ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನಮಸ್ಕಾರ ಸ್ವಾಮಿ. ನಿಮ್ಮ ನಮಸ್ಕಾರ.
ನಮಸ್ಕಾರ ಗುರುಗಳೇ.
ಏನು ನಿಮ್ಮ ಹೆಸರು?
ನನ್ನ ಹೆಸರು ರತ್ನಾಕರ್ ಕುಪೇಂದ್ರ ಅಂತ ಹೇಳಿ.
ರತ್ನಾಕರ್ ಕುಪೇಂದ್ರ.
ಕುಪೇಂದ್ರ.
ಏನು ಮಾಡ್ತಾರೆ ನೀವು?
ನಾವು ವಕೀಲರು.
ವಕೀಲರು.
ಅಡ್ವೊಕೇಟ್.
ಅಡ್ವೊಕೇಟು. ಎಲ್ಲಿಗೆ?
ಗುಲ್ಬರ್ಗ.
ಗುಲ್ಬರ್ಗಕ್ಕೆ. ಓಕೆ. ಇಲ್ಲಿಗೆ ಬಂದಿರೋ ಕಾರಣ?
ತಮ್ಮ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೇವೆ.
ಅಲ್ಲ ಸ್ವಾಮಿ, ಯಾವ ಗುಲ್ಬರ್ಗದಿಂದಲ್ಲ?
ಹೌದು, ಗುಲ್ಬರ್ಗ.
ಗುಲ್ಬರ್ಗದಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಸುಮಾರು 100 ಕಿಲೋಮೀಟ್ರ್ ಆಗ್ತದೆ ಸರ್.
100 ಕಿಲೋಮೀಟ್ರ್ ಆಗುತ್ತೆ.
ಹಾಂ, ಹುಡ್ಕೊಂಡು ಬಂದಿದ್ದು ಗುರುಗಳೇ, ತಮ್ಮ ದರ್ಶನ ಮಾಡ್ಬೇಕಂತ ಬಂದಿದ್ದೇವೆ.
ಅಲ್ಲಿಂದ ಹುಡುಕೊಂಡು ಬಂದಿದ್ದೀರಲ್ಲ ಸ್ವಾಮಿ. ಅಯ್ಯೋ, ದೊಡ್ಡ ಮಾತು. ಯಾಕಂದರೆ ಗುರು ರಾಘವೇಂದ್ರ ಸ್ವಾಮಿಯವರು ಇರುವುದು ಸತ್ಯ. ಇವತ್ತು ನಿಮ್ಗೆ ಅನುಗ್ರಹ ಆಗೇ ಆಗುತ್ತೆ. ರಾಯರು ನನ್ನನ್ನು ಕಾಪಾಡ್ತಾರೆ. ಇಷ್ಟು ಕಾಪಾಡಿದಾರಲ್ಲ, ನಿಮ್ಮನ್ನ ಎಷ್ಟೋ ಸಲ ಕಾಪಾಡಿದ್ದಾರೆ. ಇವಾಗ ಕೊನೆಯದಲ್ಲಿ ಸ್ವಲ್ಪ ಏನೋ ಒಂದು ಸ್ವಲ್ಪ ಸ್ವಲ್ಪ ಒಂದು ಯಾವುದೋ ಒಂದು ಭಾಗದಲ್ಲಿ ಒಂದು ಸ್ವಲ್ಪ ಕಷ್ಟ ಇದೆ. ಬಟ್ ಆ ಕಷ್ಟಗಳಿಗೆ ಮುಕ್ತಿ ಆಗಲಿ ಅಂತ ಇವತ್ತು ನನ್ನನ್ನು ನೋಡಿಕೊಂಡು ಬಂದಿದ್ದೀನಿ ಅಂತ ಹೇಳ್ಬೇಡಿ. ಇಲ್ಲಿದ್ದಾರಲ್ಲ, ಈ ಬೆತ್ತದಲ್ಲಿ ಇದ್ದಾರೆ ನೋಡಿ ಗುರು ರಾಘವೇಂದ್ರ ಸ್ವಾಮಿಯವರು. ಇವ್ರನ್ನ ನೀವು ಹುಡುಕೊಂಡು ಬಂದಿರ್ದು ಇವಾಗ. ಇವ್ರ ಆಶೀರ್ವಾದವನ್ನು ತಗೊಳ್ಳಿ ಅಂತಂದು ನೀವು ಅವ್ರು ನಿಮ್ಮ ಕೈಯಲ್ಲೇ ಕೊಟ್ಟಿದ್ದೀನಿ ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ. ಒಳ್ಳೇದಾಗಲಿ. ನಮಸ್ಕಾರಮ್ಮ ತಾಯಿ. ನಮಸ್ಕಾರ. ಏನಮ್ಮ ನಿನ್ನ ಹೆಸರು?
ಕಾವ್ಯ ರೀ.
ಕಾವ್ಯ. ಏನು ಮಾಡ್ತಾ ಇರೋದು?
MSc biotech ಮುಗ್ದು.
ಒಳ್ಳೇದಾಗಲಿ ನನ್ನ ತಾಯಿ. ನಿಮ್ದಮ್ಮ?
ಇಂಜಿನಿಯರಿಂಗ್ ಮುಗ್ದು.
ಇಂಜಿನಿಯರಿಂಗು. ಹೋಗಿ ಇವಾಗ ಕೆಲಸ ಮಾಡಬೇಕು.
ಹಾಂ, ಮಾಡ್ಬೇಕು.
ಓಕೆ ಸ್ವಾಮಿ, ನಿಮ್ಮ ಹೆಸರು?
ಸಂತೋಷ್ ಗುರುಗಳೇ.
ಸಂತೋಷ್ ಅಂತೇಳಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ ಓಕೆ, ಒಳ್ಳೇದಾಗಲಿ. ತುಂಬ ಖುಷಿ. ತಮ್ಮ ತಾಯಿ ನಮಸ್ಕಾರ.
ನಮಸ್ಕಾರ ಗುರು.
ನಮಸ್ಕಾರ. ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಅಯ್ಯೋ, ಮನೆ ಕಟ್ಟಿದ್ರೆ ನಮ್ಮನ್ನ ಕರೀಲೇ ಇಲ್ಲಲ್ಲ ಗೃಹ ಪ್ರವೇಶಕ್ಕೆ.
ಹಳೆ ಇದೆ ಮನೆ ಅದು.
ಇರಲಿ, ಇವತ್ತು ಮನೆ ಕಟ್ಟಿದ್ದೀರಲ್ಲ, ನಿಮ್ಮ ಮನೆ ಕರಿತೀರಾ ನಮ್ಮ ಗೃಹ ಪ್ರವೇಶಕ್ಕೆ?
ಹಾಂ ಹಾಂ ಗುರುಗಳು ಬನ್ನಿ. ಹಾಂ ಗುರುಗಳು ಬನ್ನಿ ನಿಮ್ಮ ಕಡೆ.
ರಾಯರಿಂದ ಎಷ್ಟು ಅದ್ಭುತವಾಗಿ ಅನುಗ್ರಹ ಆಗಿದೆ ಅಲ್ವಮ್ಮ. ಇನ್ನೂ ಅನುಗ್ರಹ ಆಗುತ್ತೆ ನಿಮಗೆ. ಆದರೆ ಇವತ್ತು ರಾಯರನ್ನ ನಂಬಿ ಇವತ್ತು ಇಲ್ಲಿವರೆಗೂ ಬಂದಿದ್ದೀರ ಅಂದರೆ ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಗುರು ರಾಘವೇಂದ್ರ ಸ್ವಾಮಿಯವರು, ಬಾರಮ್ಮ. ಗುರು ರಾಘವೇಂದ್ರ ಸ್ವಾಮಿಯವರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ. ನಮಸ್ಕಾರಮ್ಮ ತಾಯಿ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಮ್ಮ?
ಹಾಂ, ರಾಯರ್ ಕೃಪೆಯಿಂದ ಎಲ್ಲ.
ಓಕೆ ಅಮ್ಮ, ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ. ಒಳ್ಳೇದಾಗಲಿ ಅಮ್ಮ.
ಎಲ್ಲ ಚೆನ್ನಾಗಿದೆ.
ನಿಮ್ಮದು ಗುಲ್ಬರ್ಗೇನಮ್ಮ?
ಎಲ್ಲ ಗುಲ್ಬರ್ಗ.
ಗುಲ್ಬರ್ಗ.
ಹಾಂ,
ಓಕೆ. ಅಲ್ಲ, ಬೆಂಗಳೂರು ಇರೋದಾ ಗುಲ್ಬರ್ಗ ಇರೋದಾ?
ಬೆಂಗಳೂರಲ್ಲಿ ಇರೋದು, ಇವಾಗ ಗುಲ್ಬರ್ಗಾಗೆ ಬಂದಿದ್ದೆ.
ಹಾಂ, ಬಂದಿದ್ದೀರಾ?
ಇವಾಗ ನಿಮ್ಮನ್ನ ಭೇಟಿ ಆಗಕ್ಕೆ ಅಂತ ಇಲ್ಲಿವರೆಗೂ ಬಂದೆ.
ಹೌದಮ್ಮ. ಆಮೇಲೆ ಕೈ ತುತ್ತು ಊಟ ತೊಗೊಂಬಂದಿದ್ದೀರಲ್ಲಮ್ಮ, ನನಗೆ ಭಾಳ ಖುಷಿ ಆಯಿತು.
ಊಟ, ಹಾಂ, ಅದು ನಮ್ಮ ಪುಣ್ಯ ಗುರುಗಳೇ.
ಒಳ್ಳೇದಾಗಲಿ. ನಿಮ್ಮ ಪಾಪ ಕರ್ಮಗಳನ್ನೆಲ್ಲ ಇವತ್ತು ನನ್ನ ಹೊಟ್ಟೆಲಿ ಹಾಕಿದ್ದೀರಾ. ಇದೇ ರೀತಿಯಾಗಿ ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ರಾಯರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ಬನ್ನಿ, ನಾವು ಒಂದು ಸ್ವಲ್ಪ ನಿಂತ್ಕೊಳ್ಳೋಣ ನಿಮ್ಮ ಪಕ್ಕದಲ್ಲಿ. ಎಲ್ಲರಿಗೂ ಒಳ್ಳೇದಾಗಲಿ. ಪಾಪ ಸುಮಾರು ದೂರದಿಂದ ಹುಡುಕೊಂಡು ಬಂದಿದ್ದಾರೆ ನನ್ನ ತಾಯಂದಿರು, ನನ್ನ ತಂದೆ ತಾಯಂದಿರು. ಎಲ್ಲರಿಗೂ ನೀವೇನು ಅಂದುಕೊಂಡು ಇಲ್ಲಿವರೆಗೂ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗಲಿ, ನೀವು ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗಲಿ. ಯಾಕಂದರೆ ನಮ್ಮ ಜೊತೆ ಗುರು ರಾಘವೇಂದ್ರ ಸ್ವಾಮಿಯವರಿದ್ದಾರೆ.
ಕಷ್ಟಗಳೆಲ್ಲ ದೂರ ಆಯ್ತು, ಇನ್ನು ಮುಂದೆ ಯಾವುದು ಕಷ್ಟ ಇಲ್ಲ ನನ್ನ ತಾಯಿ. ಅರ್ಥ ಆಯ್ತಮ್ಮ? ನಾನು ಹೇಳ್ಕೊಟ್ಟಂಥ 9 ವಾರ ವ್ರತವನ್ನು ನೀವು ಕಂಪ್ಲೀಟ್ ಮಾಡಿ ನನಗೆ ಒಳ್ಳೇದಾಗಿದೆ ಅಂತ ನಿಮ್ಮ ಧ್ವನಿ ಮುಖಾಂತರ ನನಗೆ ಸಲ್ಲಿಸಬೇಕು. ಇವತ್ತು ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ನಾನು ಮಂತ್ರಾಲಯ ಬೃಂದಾವನದಿಂದ ಪ್ರದಕ್ಷಿಣೆ ಹಾಕಿ ಕೇದಾರನಾಥದವರೆಗೂ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ, ಗುರು ರಾಘವೇಂದ್ರ ಸ್ವಾಮಿಯವರ ಪವಾಡ ಈ ಪ್ರತಿಯೊಬ್ಬರಿಗೂ ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬರಿಗೂ ನೀವು ಯಾರೂ ಬೇರೆಯವರಲ್ಲ, ನೀವೆಲ್ಲರೂ ನನ್ನ ಮಕ್ಕಳು. ಗುರು ರಾಘವೇಂದ್ರ ಸ್ವಾಮಿಯವರು ಬರೀ ಬ್ರಾಹ್ಮಣರಿಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳೋಕೆ ಹೋಗ್ಬಿಡಿ. ಯಾಕಂದರೆ ಬ್ರಾಹ್ಮಣರಿಗಿಂತ ಹೊರಗಡೆ ಇರ್ತಕ್ಕಂಥ ಜನಗಳಿಗೆ ಅನುಗ್ರಹ ಮಾಡ್ತಾ ಇರೋದು ಜಾಸ್ತಿ ಗುರು ರಾಘವೇಂದ್ರ ಸ್ವಾಮಿಯವರು. ಅದಕ್ಕೆ ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನೀವೇನಿಲ್ಲ ನೋಡ್ತಕ್ಕಂಥ ಇರೋರು ರಾಯರಿದ್ದಾರೆ ಅಂತ ಒಂದು ಕಮೆಂಟ್ ಮಾಡಿದ್ರೆ ರಾಯರಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮ ತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.